ನಮಸ್ತೆ ಸ್ನೇಹಿತರೆ, ನಾಳೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಇಪ್ಪತ್ತ್ಮೂರು ಶನಿವಾರದಂದು ಬರಲಿದೆ ಬೆನಕ ಅಮಾವಾಸ್ಯೆ. ಇದು ಶನಿವಾರದಂದು ಬಂದಿರುವುದರಿಂದ ಇದನ್ನು ಶನಿ ಅಮಾವಾಸ್ಯೆ ಅಂತಾನೂ ಕರೀತಾರೆ. ವಿಶೇಷವಾಗಿ ಶನಿವಾರದಂದೇ ಬಂದಿರುವಂತಹ ಈ ಶನಿ ಅಮಾವಾಸ್ಯೆಯ ದಿನವು ಶನೇಶ್ವರನನ್ನು ಸರಿಯಾದ ರೀತಿಯಲ್ಲಿ ಆಚರಣೆಯನ್ನ ಮಾಡಿಕೊಂಡರೆ, ಅಂದರೆ ಪೂಜೆಯನ್ನ ಮಾಡಿಕೊಂಡರೆ ನಿಮ್ಮಲ್ಲಿರುವ ಶನಿ ದೋಷದಿಂದ ಮುಕ್ತಿಯನ್ನ ಪಡೆಯಬಹುದು. ಹಾಗಾದ್ರೆ ಈ ಶನಿ ಅಮಾವಾಸ್ಯೆಯ ದಿವಸ ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು ಅನ್ನೋದಾದ್ರೆ, ಶನಿ ಅಮಾವಾಸ್ಯೆಯ ದಿವಸ ಶನಿ ದೋಷದಿಂದ ಮುಕ್ತಿಯನ್ನ ಪಡೆಯಬೇಕಾದ್ರೆ ಶನೇಶ್ವರನ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನ ತೆಗೆದುಕೊಂಡು ಹೋಗಿ ದಾನವಾಗಿ ನೀಡಬೇಕು. ಯಾವುದೇ ಕಾರಣಕ್ಕೂ ಮನೆಗೆ ಯಾವುದೇ ರೀತಿಯ ಎಣ್ಣೆಯನ್ನು ಕೊಂಡುಕೊಂಡು ಬರಬಾರದು. ಶಾಸ್ತ್ರಗಳ ಪ್ರಕಾರ ಅಮಾವಾಸ್ಯೆಯ ದಿವಸ ಉಪ್ಪನ್ನು ಖರೀದಿ ಮಾಡಬಾರದು ಅಂತ ಹೇಳಲಾಗಿದೆ. ಅಮಾವಾಸ್ಯೆಯ ದಿವಸ ಉಪ್ಪನ್ನು ಖರೀದಿ ಮಾಡಿದರೆ ಆರ್ಥಿಕ ನಷ್ಟಕ್ಕೆ ಒಳಗಾಗುತ್ತೇವೆ ಅಂತ ಹೇಳಲಾಗುತ್ತೆ. ಅಮಾವಾಸ್ಯೆಯ ದಿವಸ ಕೂದಲನ್ನು ಕತ್ತರಿಸುವುದಾಗಲಿ ಅಥವಾ ಉಗುರುಗಳನ್ನು ಕತ್ತರಿಸುವುದಾಗಲಿ ಮಾಡಬಾರದು ಅಂತ ಹೇಳಲಾಗುತ್ತೆ. ಇದರಿಂದ ಶನಿ ದೋಷ ಹೆಚ್ಚಾಗುತ್ತದೆ ಹಾಗೂ ಶನೇಶ್ವರನ ಪ್ರಭಾವ ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಅಮಾವಾಸ್ಯೆಯ ದಿವಸ ಅಥವಾ ಶನಿ ಅಮಾವಾಸ್ಯೆಯಾದ ನಾಳೆಯ ದಿವಸ ಈ ತಪ್ಪುಗಳನ್ನು ಮಾಡಬಾರದು. ಮಾಡಿದರೆ ಶನಿ ದೋಷ ಉಂಟಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಶನಿ ಅಮಾವಾಸ್ಯೆಯ ದಿವಸ ಈ ತಪ್ಪುಗಳನ್ನು ಮಾಡದೆ ಶನೇಶ್ವರನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.